ಮಾಡಬೇಕು ಅಂತ ಇಟ್ಕೊಂಡು ಅದನ್ನು ಮಾಡಬೇಕು ಅಂತ ಇದ್ದೀರಾ. ಆದರೆ ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಮ ಬೇರೆಯವ್ರನ್ನ ನೋಡಿ ಅವ್ರಿಗೆ ಆಗ್ತಾಯಿದೆ, ನಂಗೆ ಆಗ್ತಾಯಿಲ್ಲ, ಅಥವಾ ನಿಮ್ಮ ಫಾಸ್ಟಲ್ಲಿ ತುಂಬ ಮುಳುಗಿ ಹೋಗ್ತಾ ಇದ್ದೀರಾ. ಇದನ್ನು ನೀವು ಬಿಟ್ಟರೆ ನಿಮ್ಮ ಲೈಫ್ಗೆ ನೀವು ಮೆಜಿಷಿಯನ್ ಆಗ್ತೀರಾ. ಮತ್ತು ಇಲ್ಲಿ ನೋಡಿ, ಆ ವಿಜಯ ನಿಮ್ಮದೇ. ನೀವು ಹಿಂದೆ ತಿರುಗಿ ನೋಡದೆ ಮುಂದೆ ಕಾರ್ಯ ಧೈರ್ಯವಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರೆ ನೀವೇ ನಿಮ್ಮ ಲೈಫ ಮೆಜಿಷಿಯನ್ ಆಗ್ತೀರಿ. ಮತ್ತು ನಿಮ್ಮ ಜೀವನದಲ್ಲಿ ನೋಡಿ, ಪೆಂಟಕಲ್ಸ್, ಹಣ ಹರಿದು ಬರುತ್ತೆ. ಆದರೆ ನೀವೇನು ಮಾಡಬೇಕು, ಫಸ್ಟು ನಿಮ್ಮಲ್ಲಿರೋಂತಹ ನೆಗೆಟಿವಿಟಿನ, ಬರ್ಡನನ್ನು ಕಡಿಮೆ ಮಾಡ್ಕೋಬೇಕು. ಮತ್ತು ಹಿಂದೆ ತಿರುಗಿ ನೋಡೋದನ್ನು ಬಿಡಬೇಕು. ನಿಮ್ಮ ಪಾಸ್ಟ್ ಲೈಫಲ್ಲಿ ನಿಮಗೆ ಏನೇನು ಆಗಿತ್ತು ಮುಂದೇನೂ ಅದೇ ಆಗಬೇಕು ಅಂತ ಏನಿಲ್ಲ. ನೀವು ಅದನ್ನೆಲ್ಲ ಬಿಟ್ಟು ಮುಂದೆ ನೋಡ್ತಾ ನಿಮ್ಗೇನು ಕೆಲಸ ಮಾಡಬೇಕು ಅದ್ರ ಕಡೆ ಗಮನ ಹರಿಸ್ತಾ ಹೋದರೆ ಜಯ ನಿಮ್ಮದೇ ಖಂಡಿತ. ಇಲ್ಲಿ ವರಾಹ ಮಾತ ಹೇಳ್ತಾ ಇದ್ದರೆ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅದರಲ್ಲಿ ನೀವು ಮುಂದುವರಿಬಹುದು. ಮುಂದುವರೆದ್ರೆ ತಾಯಿ ಖಂಡಿತವಾಗಿಯೂ ನಿಮ್ಮ ಜೊತೆ ಇದ್ದು ನಿಮ್ಮ ಕೆಲಸದಲ್ಲಿ ಜಯ ಸಿಗುತ್ತೆ. ಆ ತಾಯಿ ಆ ಕೆಲಸದ ಉದ್ದಕ್ಕೂ ಮೆಜಿಷಿಯನ್ ಥರ ನಿಮ್ಮ ಜೀವನದಲ್ಲಿ ಇದ್ದುಕೊಂಡು ನಿಮಗೆ ಜಯ ದೊರಕಿಸ್ಕೊಡ್ತಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಅಪಾರ ಸಂಪತ್ತು, ಹಣ ಬರೋದಕ್ಕೆ ಶುರುವಾಗುತ್ತೆ. ಸೊ ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾವುದೇ ಗೊಂದಲಗಳಿಲ್ಲದೆ ಅನುಮಾನಗಳಿಲ್ಲದೆ ನಿಮ್ಮ ಕೆಲಸವನ್ನು ಶುರು ಮಾಡಿ. ಮಾ ವರಾಹ ಮಾತಾ ಖಂಡಿತ ನಿಮ್ಮ ಜೊತೆಯಲ್ಲಿರ್ತಾರೆ. ಸೊ ಇದು ನಿಮಗೆ ರೆಸಿನೇಟ್ ಆಗಿದೆ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಈ ಪಾಸಿಟಿವ್ ಎನರ್ಜಿನ ಕ್ಲೇಮ್ ಮಾಡಿ. ಸೊ ಲಲಿತಾಂಬಿಕಾ ಮಾತಾ, ವರಾಹ ಮಾತಾ ನಿಮ್ಮ ಜೊತೆ ಇರ್ತಾರೆ. ಇದು ಸುಲಭದ ಮಾತಲ್ಲ. ಸೊ ಆ ತಾಯಿ ಇದ್ದರೆ ನಿಮಗೆ ಖಂಡಿತ ಯಾವುದೇ ಕೆಲಸದಲ್ಲಿ ಸೋಲಿಲ್ಲ. ಸೊ ಯಾರ್ಯಾರು ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಅವ್ರಿಗೆ ಇದು ಕ್ಲೇಮ್ ಆಗಲ್ಲ. ಸೊ ಆದ್ದರಿಂದ ದಯವಿಟ್ಟು ಈ ಪಾಸಿಟಿವ್ ಎನರ್ಜಿನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮತ್ತು ಕಾಮೆಂಟ್ ಸೆಕ್ಷನಲ್ಲಿ ಐಂ ಗ್ಲೌಂ ವಾರಾಹ್ಯೈ ನಮಃ ಅಂತ ಬರೆದು ಈ ಪಾಸಿಟಿವ್.